ನಮಸ್ಕಾರ ರೀ, ಬರ್ರಿ ಇವತ್ತ ಹೆಚ್ಚಿಗೆ ತ್ರಾಸ ಇಲ್ದೇನೆ ಈ ಮೂಲಿ ಪರೋಟ ಇಲ್ಲ ರೊಟ್ಟಿ ಹೆಂಗೆ ಮಾಡ್ಬೇಕಂತ ನಿಮ್ಗೆ ತೋರಿಸ್ತೀನಂತ್ರಿ. ಯಾರಿಗೆ ಸ್ಟಫ್ ಮಾಡಿ ಪರೋಟ ಮಾಡ್ಲಕ್ಕೆ ಬರಲ್ಲಲ್ರಿ, ಅವ್ರ ಸಲಕ್ಕೆ ಅದರಿ ಇವತ್ತಿನ ರೆಸಿಪಿ. ಇಲ್ಲಿ ಮೂರು ಮೂಲಂಗಿ ತೊಗೊಂಡೇನ್ರಿ, ಚಲೋ ತೊಳೆದು ಸೊಪ್ಪಿ ಎಲ್ಲ ತೆಗೆದು ತಂದಿನ್ರಿ. ಈಗ ನಾವು ಸಣ್ಣ ಇದಕ್ಕೆ ಏನು ಮಾಡ್ಬೇಕಾಗ್ತದೆ ರೀ, ತುರ್ಕೋಬೇಕಾಗ್ತದೆ. ಬೇಕಾದ್ರೆ ನೀವು ಗ್ರೈಂಡ್ನು ಮಾಡ್ಕೋಬೋದು. ಅದರ ಗ್ರೈಂಡ್ ಮಾಡಿದಾಗ ಏನಾಗ್ತದೆ, ನೀರು ಜಾಸ್ತಿ ಬಿಟ್ಕೊಡ್ತದ್ರಿ ಮೂಲಂಗಿ. ಹೀಗಾಗಿ ತುರಿಯೋದೆ ಬೆಸ್ಟ್ ಮೆಥಡ್ ರೀ ಇದು. ನೋಡ್ರಿ, ಆದಷ್ಟು ಸಣ್ಣ ನಾವಿಲ್ಲಿ ತುರಿಬೇಕಾಗ್ತದ. ಈಗ ಮೂರು ಮೂಲಂಗಿ ನಾನು ಹಿಂಗೆ ತುರಿದು ಇಟ್ಕೋತೀನಂತ್ರಿ. ನೋಡ್ರಿ, ಎಲ್ಲ ತುರಿದು ಆಗ್ಯದ. ಈಗ ಇದ್ರಾಗ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು ನಾಲ್ಕೇ ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿಗೆ ಏನು ಮಾಡ್ತೀನಪ್ಪ ಅಂದ್ರೆ ಹಿಂಗೆ ಕುಟ್ಟಿ ಸೇರಿಸ್ಬಿಡ್ತೀನಂತ್ರಿ. ಇಲ್ಲ ಅಂತಂದ್ರೆ ಬರೀ ಶುಂಠಿ ಬೆಳ್ಳುಳ್ಳಿ ಕುಟ್ಟಿ ಸೇರಿಸ್ಕೋರಿ. ಹಸಿ ಮೆಣಸಿನ್ಕಾಯಿ ಸಣ್ಣ ಹೋಳಿನೂ ನಾವು ಸೇರಿಸ್ಬೋದ್ರಿ. ಆದ್ರೆ ಹುಡುಗರು ಏನಾರ ಅಂದ್ರೆ ಸಣ್ಣ ಮಕ್ಕಳು ಏನಾರ ತಿಂತಾರಂತಂದ್ರೆ ಹಿಂಗೆ ಕ್ರಷ್ ಮಾಡಿ ಹಾಕ್ಕೊಳ್ಳೋದೆ ಬೆಸ್ಟ್ ರೀ, ಪೇಸ್ಟ್ ಮಾಡಿ ಹಾಕ್ಕೊಳ್ಳೋದೆ ಚಲೋ ರೀ. ಮತ್ತು ಈಗೆಲ್ಲ ಇದ್ರಾಗ ಹಾಕ್ಬಿಡ್ತೀನಂತ. ಮತ್ತು ಇದ್ರಾಗ ನೋಡ್ರಿ, ಈಗ ಒಂದಿಷ್ಟೇ ಕರಿಬೇವು ಸಣ್ಣ ಹೋಳಿ ಸೇರಿಸ್ಲತ್ತೀನಿ ರೀ. ಹಾಗೆ ಈಗ ಕೊತ್ತಂಬರಿನೂ ಹಾಕ್ಬಿಡ್ತೀನಂತ್ರಿ. ಮತ್ತು ಇಲ್ಲಿ ಜೀರಿಗೆ ಹಾಕೀನಿ ರೀ. ಹಾಗೆ ಇಲ್ಲಿ ಸ್ವಲ್ಪ ಅಜ್ವಾನ್ ರೀ, ಅದೇ ರೀ ಓಮ್ ಕಾಳು ಇರ್ತಾವಲ್ಲ ರೀ, ಅವು ತೊಗೊಂಡು ಸ್ವಲ್ಪ ಹಿಂಗೆ ಕೈದಾಗ ಹಾಕಿ ಏನು ಮಾಡ್ತೀನಿ ರೀ, ಹಿಂಗೆ ತಿಕ್ಕಿ ಸೇರಿಸ್ತೀನಂತ್ರಿ. ಮಸ್ತ್ ಫ್ಲೇವರ್ ಬರ್ತದೆ ರೀ ಇದರ್ಲಿಂದ. ಮತ್ತು ನಮ್ಮದು ಡೈಜೆಷನ್ಗೂ ಭಾಳ ಚಲೋ ಅಲ್ರಿ. ಮತ್ತು ಈಗ ಅದ್ರಾಗ ರುಚಿಗೆ ಬೇಕಾದಷ್ಟು ಉಪ್ಪು ಸೇರ್ಸೀನಿ ರೀ. ಹಾಗೆ ಇದ್ರಾಗ ಎರಡು ಬಟ್ಟಲು ಇಲ್ಲಿ ಅಕ್ಕಿ ಹಿಟ್ಟು ಸೇರಿಸ್ಲತ್ತೀನಿ ರೀ. ಎರಡು ಬಟ್ಟಲು ಅಕ್ಕಿ ಹಿಟ್ಟಿನಾಗ ನಾ ಇಲ್ಲಿ ಅರ್ಧ ಬಟ್ಟಲು ಗೋಧಿ ಹಿಟ್ಟು ಸೇರಿಸ್ಲತ್ತೀನಿ ರೀ. ಬೈಂಡಿಂಗು ಭಾಳ ಚಲೋ ಬರ್ತದ್ರಿ ಮತ್ತು ಸಾಫ್ಟ್ನು ಆಗ್ತಾವ್ರಿ ನಮ್ಮದು ರೊಟ್ಟಿ ಇಲ್ಲಿ. ಈಗ ನೋಡ್ರಿ, ನಾ ಒಂದು ಹನಿನೂ ನೀರು ಹಾಕಲ್ರಿ, ಹಾಗೆ ಈಗ ಇದಕ್ಕೆ ಕಲಸ್ಕೊತೀನಂತ್ರಿ. ಯಾಕಂದ್ರೆ ಮೂಲಂಗಿದಾಗ ನೀರು ಜಾಸ್ತಿ ಇರ್ತದ. ಹಾಗೆ ಏನಾರ ನಿಮ್ಗೆ ಘಟ್ಟ ಅನಿಸ್ಲತ್ತಿತ್ತಂದ್ರೆ ಸ್ವಲ್ಪ ನೀರು ಹಾಕೋರಿ, ಇಲ್ಲ ಅಳಸು ಅನಿಸ್ಲತ್ತಿತ್ತಂದ್ರೆ ಇನ್ನೂ ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸ್ಕೋರಿ, ನಡೀತದ. ಈಗ ಎಲ್ಲ ಚಲೋ ಕಲಸ್ಕೊತೀನಂತ್ರಿ. ನೋಡ್ರಿ, ಸಾಫ್ಟ್ ಹಿಟ್ಟಿಲ್ಲಿ ರೆಡಿ ಮಾಡ್ಕೊಂಡಿನಿ. ಇದಕ್ಕೇನು ನೆನ್ಸೋದು ಗಿನ್ಸೋದೇನು ಬೇಕಾಗಲ್ಲ. ಈಗೇನ್ರಿ ತಟ್ಟದೆ ರೀ ರೊಟ್ಟಿ. ಮತ್ತು ಇದು ಮಾಡ್ಲಕ್ಕ ನಾ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು ಬಟರ್ ಪೇಪರ್ ತೊಗೊಳತ್ತೀನಿ ರೀ. ಇಲ್ಲಾಂದ್ರೆ ನೀವು ಪ್ಲಾಸ್ಟಿಕ್ ಶೀಟ್ ತೊಗೊಂಡ್ರು ನಡೀತದ. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಏನು ಮಾಡಬೇಕಾಗ್ತದೆ, ಹಿಂಗೆ ಒರೆಸ್ಬೇಕಾಗ್ತದೆ. ಈಗ ಒಂದು ಉಳ್ಳಿ ಇದ್ರಾಗಿಂದು ತೊಗೋತೀನಂತ್ರಿ. ನಿಮ್ಗೆ ಯಾವ ಸೈಜ್ನಾಗ ಬೇಕೋ ಆ ಸೈಜ್ನಾಗ ಮಾಡ್ಕೋರಿ. ಮಾಡಿಕೊಂಡು ಈಗ ನಮ್ಮ ಕೈಗೂ ಸ್ವಲ್ಪ ಎಣ್ಣೆ ಹಚ್ಕೋಬೇಕ್ರಿ. ಎಣ್ಣೆ ಹಚ್ಕೊಂಡು ಹಿಂಗೆ ತಟ್ಕೋತಾ ಹೋಗ್ಬೇಕ್ರಿ, ಅಂದ್ರೆ ಬಡ್ಕೋತಾ ಹೋಗ್ಬೇಕಾಗ್ತದೆ. ಈಗ ನಾವು ಥಾಲಿ ಪೀಟೆಲ್ಲ ಮಾಡ್ತೇವಲ್ರಿ, ಸೇಮ್ ಹಾಗೆ ನಾವು ಇಲ್ಲಿ ಮಾಡಬೇಕಾಗ್ತದೆ. ಈವನ್ ಆಗಿ ಎಲ್ಲ ಕಡೆ ಒಂದೇ ಥರ ನಾವು ಹಿಂಗೆ ಬಡಿಬೇಕಾಗ್ತದೆ.
ನೋಡ್ರಿ, ಭಾಳ ತೆಳ್ಳಗ್ನು ನಾ ಮಾಡ್ಕೊಂಡಿಲ್ರಿ, ಅಷ್ಟಕ್ಕಷ್ಟೇ ಮೀಡಿಯಮ್ ಥಿಕ್ನೆಸ್ನಾಗ ಮಾಡ್ಕೊಂಡೀನಿ. ಆ ಕಡೆ ನಮ್ಮದು ಹಂಚನು ಚಲೋ ಬಿಸಿ ಆಗ್ಯದ್ರಿ. ಈಗ ಇದಕ್ಕೆ ತೊಗೊಂಡು ಹೋಗಿ ಬಿಸಿ ಬಿಸಿ ಹಂಚಿನ ಮೇಲೆ ಹಾಕ್ಬಿಡ್ತೀನಂತ್ರಿ. ಮೀಡಿಯಮ್ ಉರಿದಾಗ ನಾವಿಲ್ಲಿ ಬೇಯಿಸ್ಬೇಕಾಗ್ತದೆ. ಅಕ್ಕಿ ಹಿಟ್ಟಿದ್ದ ಕಡೆಯಿಂದ ಸ್ವಲ್ಪ ಪೇಷನ್ಸ್ಲಿಂದ ನಾವು ಬೇಯಿಸ್ಬೇಕ್ರಿ, ಅದು ಭಾಳ ಜಲ್ದಿ ಬೇಯಲ್ಲ. ಈಗ ಇದಕ್ಕೆ ನಾನು ಪಲ್ಟಾಸ್ಕೋತೀನಂತ. ಮತ್ತು ಎರಡೂ ಮಗ್ಗಲ ನಾವು ಎಣ್ಣೆ ಹಚ್ಚಿ ಬೇಯಿಸ್ಬೇಕಾಗ್ತದ್ರಿ. ನೋಡ್ರಿ, ಚಂದ ಬಣ್ಣ ಬರತನ ನಾವು ಇದಕ್ಕೆ ಪಲ್ಟಾಸ್ಕೊತಾ ಪಲ್ಟಾಸ್ಕೊತಾ ಬೇಯಿಸ್ಬೇಕ್ರಿ. ಮತ್ತು ನಮ್ಮದು ಇಲ್ಲಿ ರೊಟ್ಟಿ ರೆಡಿ ಆಗಿಬಿಡ್ತದೆ. ನಿಮ್ಮ ಫೇವ್ರೆಟ್ ಪಲ್ಯ, ಚಟ್ನಿ, ಉಪ್ಪಿನಕಾಯಿ ಇಲ್ಲ ಮೊಸರು ಸರಿನೂ ಭಾಳ ಚಲೋ ಟೇಸ್ಟ್ ಕೊಡ್ತದ್ರಿ. ನೀವು ಒಂದ್ಸಲ ಮಾಡಿ ನೋಡ್ರಿ, ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವೀಡಿಯೋದಾಗ. Thank you.